ತಿನ್ನೋಣ ಅಂತ.
ಏನ್ ತಿನ್ನತಿ?
What bro?
ನಾವು ಹುಳ ತಿನ್ನಕತ್ತ ಅಂತ ಮಾಡಿದ್ವಿ.
ಒಂದು
ನಾನು ಎಷ್ಟು ದಿನ ಕಾದಿಟ್ಟೈತಿ ನೋಡ್ರಿ ಅದು ಹೋಳ್ಗಿದು, ಈಗ ಬಂದತ್ತ. ಅಯ್ಯ, ತೊಳೆದಿಟ್ಟಿನಿ ನೀನು.
ಹೇಳು, ನೀನು ಹೇಳು, ಎಕ್ಸ್ಪ್ಲೇನ್ ಮಾಡು.
ನೋಡಿ ಫ್ರೆಂಡ್ಸ್, ನನ್ನ ಕೈ ಮುಗಿಯುತ್ತೆ.
ಬರೇ ಆಂಟಿ ಬರೇ ಜಡಿ ತಕ್ಕ ಅಡ್ಡಾಡಕತ್ತ ನೋಡ್ರಿ ದೋಸ್ತ. ಮಾಡಾಕ ಬರ್ತದ ಅಂದ್ರೆ ಹಂಗೆ ಎಸ್ಕೇಪ್. ಹೇಳ್ರಿ.
ನೋಡಿ ಫ್ರೆಂಡ್ಸ್, ಇದು ಹೋಳಿಗೆ ಮಾಡೋದು. ಇದ್ರ ಮೇಲೆ ಇಟ್ಟು ಒಂದು ಮಣೆ ಇಡಬೇಕು ಕೆಳಗಡೆ. ಒಂದು ಕೆಳಗಡೆ ಮಣೆ ಇಟ್ಬಿಟ್ಟು ಒಂದು ಪೇಪರ್ ಹಾಕೋಬೇಕು. ಸ್ಮೂತ್ ಅಂತ ಬಂದರೆ ಹೋಳಿಗೆ ಚೆನ್ನಾಗೇ ಬರುತ್ತೆ, ಓಕೆನಾ? ಮೈದಾ ಹಿಟ್ಟು, ಇದು ಮೈದಾ ಹಿಟ್ಟು, ಅರಿಶಿನ, ಉಪ್ಪು, ಎಣ್ಣೆ ಹಾಕಿ ಕಲಸಿದೆ. ಸ್ವಲ್ಪ ಹೊತ್ತು ನೆನಿಬೇಕು. ನೆನೆದಾದ್ಮೇಲೆ ಈ ಥರ ಆಗಿದೆ, ಓಕೆನಾ? ಓಕೆ, ಆ್ಯಂಡ್ this is ಹೂರ್ಣ. ಫಸ್ಟು ಮೈದಾ ಹಿಟ್ಟು ಸ್ವಲ್ಪ ನೀಟಾಗಿ ಚಪಾತಿ ಟೈಪು ಲಟ್ ತೀಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಇದು ಲೈಟಾಗಿ ಹೂರ್ಣ ಹಾಕ್ಕೊಂಡು ಅದ್ರ ಮೇಲೆ ಮುಚ್ಚಿ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಲೈಟಾಗಿ ಹೋಳ್ಗೆ ಥರ ತೀಡ್ಬೇಕು, ಚಪಾತಿ ಥರ ಅಷ್ಟೇ. ಖಾರ ಉತ್ತರ ಕರ್ನಾಟಕದಲ್ಲಿ ಖಾರ ಜಾಸ್ತಿನೇ ಬೇಕು. ನೋಡಿ, ಇದು ನಮ್ಮ ಉತ್ತರ ಕರ್ನಾಟಕದ ಸ್ಟೈಲ್. ಖಾರ ಬೇಕೇ ಬೇಕು ಬದನೆಕಾಯಿಗೆ. ನೋಡಿ, ಟೇಸ್ಟ್ ಅಂತೂ ಮಸ್ತಾಗಿದೆ.
ಅಮ್ಮ, ಹೋಳ್ಗೆ ಅಮ್ಮ ಎರಡು ಐದು.
ಇವಾಗ ಹೇಳೋಕ್ಕಾಗಲ್ಲ, ನಮ್ಮ ರುಚಿ ನಮ್ಗೆ ಗೊತ್ತು. ಭಾಳ ಟೇಸ್ಟ್ ಆಗಿರುತ್ತೆ. ನೋಡೋಣ, ನೀವು ಒಂದ್ಸಲ ಟ್ರೈ ಮಾಡಿ and subscribe our channel. That's it.
ಆಮೇಲೆ ಯಾರು ಕಮೆಂಟ್ ಹಾಕ್ತಾರೆ, ಯವ್ವ ತಿನ್ನೋದರ ಮಾಡು, ಆಮೇಲೆ ಅಡಿಗೆ ಮಾಡೋದರ ಮಾಡವ ಅಂತ. ಪೇಪರ್ ಕೊಟ್ಲು.